ಅಯ್ಯೋ,
ನಮ್ಮ ಗಂಡ ಹೋದಲ್ಲ
ಯಾವತ್ತೋ ಪರಿಹಾರ ಕೊಡ್ತು ನನ್ನ ಗಂಡ.
ಕೆಳಕ್ಕೆ ಕೂರ್ಬೇಡಮ್ಮ, ಹೇಳಿ.
ಇವತ್ತಿಗೆ ಪರಿಹಾರ ಕೊಟ್ಟಿದ್ರೆ ನನ್ನ ಗಂಡ ಬದುಕ್ತಿದ್ರಲ್ಲ ಸರ್. ಎಷ್ಟು ವರ್ಷ ಆಯ್ತು ನಂಗೆ ಎರಡು ಹೆಣ್ಣು ಮಕ್ಕಳು, ವಯಸ್ಸಾದ ಅತ್ತೆ ಇದ್ರೆ ನಾನು ಎಂತ ಮಾಡೋದು ಹೇಳಿ? ಅಯ್ಯೋ
ಸರ್, ಇದು ದೊಡ್ಡ ಮಗಳು, ಸೆಕೆಂಡ್ PUC ಓದ್ತಾ ಇದ್ದಾಳೆ ಇವಳು.
ಅಯ್ಯೋ, ಅಪ್ ಆ್ಯಂಡ್ ಡೌನ್ ಮಾಡ್ಲಿಕ್ಕಾಗೋದು ಈ ಕಾಡೂರಲ್ಲಿ ನಾನು ಎಂತ ಮಾಡೋದು ಹೇಳಿ? ನನ್ನ ಗಂಡ ಇದ್ದಿದ್ರೆ ನನಗೆ ನಾನು ಎರಡು ಹೆಣ್ಣು ಮಕ್ಕಳು ಅತ್ತೆ ಹಾಕೊಂಡು ಅತ್ತೆನ ಹಾಕೊಂಡು ನಾನು ಎಂತ ಮಾಡೋದು ಪಾಪ. ಅವರು ಹಾರ್ಟ್ ಪೇಷಂಟಿನವರು. ನನ್ನ ಮಕ್ಕಳಿಗೆ ಯಾವತ್ತು ನೋಡಿದ್ರು ಹುಷಾರಿರುವುದಿಲ್ಲ. ನಾನು ಮಣಿಪಾಲಕ್ಕೆ ಹೋಗ್ಬೇಕು ಒಂದು ಔಷಧಕ್ಕೆ ಬೇಕಾದ್ರೆ. ನಾನು ಇಲ್ಲೆಲ್ಲ ಔಷಧ ಇಲ್ಲ, ಮಣಿಪಾಲನೇ ನನಗೂ ನನ್ನ ಮಕ್ಕಳಿಗೂ. ಅಯ್ಯೋ, ಪರಿಹಾರ ಆವಾಗಲೇ ಕೊಟ್ಟಿದ್ರು ನನ್ನ ಗಂಡ ಉಳಿತಿದ್ರು. ಒಂದು ಕಾಯಿಲೆ ಕಸಲೆ ಅಂತ ಹೇಳಿ ನನ್ನ ಗಂಡ ಮಲಗಿದವರಲ್ಲ, ಅದು ಗಟ್ಟು ಮುಟ್ಟಿದ್ರು ನನ್ನ ಗಂಡ. ಅಯ್ಯೋ ದೇವರೇ, ಸೊಪ್ಪಿಗಂತ ಹೋಗಿ ನನ್ನ ಗಂಡ ಇನ್ನೂ ಬರಲಲ್ಲ.
ಇಬ್ಬರು ಒಳ್ಳೆ ಬಾಡಿ ಬಿಲ್ಡರ್ ಇದ್ದಂಗೆ ಅಷ್ಟು ಸ್ಟ್ರಾಂಗ್.
ಭಾರಿ ಪರ್ಸನಾಲಿಟಿ.
ತಿಂಗಳು 1.5 ಲಕ್ಷ ಬಾಡಿಗೆ ಮನೆಗೆ.
ಈಗ ನೋಡಿ ಅಮ್ಮ, ಈಗ ಆಗಿದ್ದು ಅದು ಆಗಬಾರ್ದಾಗಿತ್ತು.
ಸರ್ ಕೂತ್ಕೊಂಡು ಸರ್, ಕೂತ್ಕೊ ಸರ್, ಕೂತ್ಕೊಂಡು ಒಂಚೂರು ಈ ಕಡೆ ಬರ್ರಿ.
ಕನ್ಫರ್ಮ್ ಈ ಥರ ಅನ್ಯಾಯ ಆಗ್ಬಿಟ್ಟಿದೆ ನಿಜವಾಗಿ. ನಾವು ಒಪ್ಕೊಂಡಿದ್ದೀವಿ ನಮ್ಮ ಹೇಳಿ.
ಆಗಲೇ ಕೊಟ್ಟಿದ್ರು ಸರ್, ನನ್ನ ಗಂಡ ಬರ್ತಿದ್ರು. ನಾನು ಎರಡು ಹೆಣ್ಮಕ್ಳು.
ಈಗ MLA ಅವರು ಬಂದಿದ್ದಾರೆ, DC ಅವರು ಬಂದಿದ್ದಾರೆ, SP ಅವರು ಬಂದಿದ್ದಾರೆ, ನಾನು ಬಂದಿದ್ದೀನಿ.
ಆಮೇಲೆ ನೀವು ಮಾತಾಡಿ ಹೇಳಿ.
ಎಲ್ಲ ನಮ್ಮ ಇವರೆಲ್ಲ ಲೋಕಲ್ ಲೀಡರೆಲ್ಲ ಇದ್ದಾರೆ. ಈಗಾಗಲೇ ನಾನು ಇವರಿಗೆ ಮಾತಾಡಿದ್ದೀನಿ. ಈಗ ಅಟ್ಲೀಸ್ಟ್ ಇವರು DC ಅವರು ಏನು ಹೇಳಿದ್ರು ಅಂತ ಬಿಟ್ಟರೆ ಇಲ್ಲಿ ಒಂದು ಏರಿಯಾದಲ್ಲಿ ಇಮಿಡಿಯೇಟಾಗಿ ರಿಹ್ಯಾಬಿಲಿಟೇಷನ್ ಮಾಡಲಿಕ್ಕೆ ಹೇಳಿದ್ದಾರೆ. ನಾನು ಹೋಗಿ ಚೀಫ್ ಮಿನಿಸ್ಟರ್ ಮಾತಾಡ್ತೀನಿ. ಮಾತಾಡ್ಬಿಟ್ಟು ಆದಷ್ಟು ಬೇಗನೆ, ಯಾಕಂದ್ರೆ ನಾವು ಏನೇ ಹೇಳೋ ಆಗಬಾರ್ದಾಗಿತ್ತು, ಪಾಪ ಭಾರಿ ಅನ್ಯಾಯ ಆಗಿದೆ. ಅದಕ್ಕೆ ಏನು ಮಾಡಬೇಕು ಅಂತ ಬಿಟ್ಟು ಈಗ DFO ಬಂದಿದ್ದಾರೆ.
ನಮಸ್ತೆ ಕಾಫಿನಾಡು. LG best ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.